Hello friends, welcome to Rishu's Kitchen. ಈಗ ನಾನು ಕೊತ್ತಂಬರಿ ಚಟ್ನಿ ನಾನು ಮಾಡೋದನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ವಾರ ಆದರೂ ಹಾಳಾಗಲ್ಲ, ಫ್ರಿಜ್ಜಲ್ಲಿ ನೀವು ತೆಗೆದಿಡ್ಬೋದು. ಇದು ಅನ್ನ, ಚಪಾತಿ ಮತ್ತು ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತೆ ಇದು. ಈಗ ನಾನು ಒಂದು ಕಟ್ಟಷ್ಟು ನಾನು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಚಿಕ್ಕ ಹಿಡಿಯಷ್ಟು ಪುದೀನ ಹಾಕಿ, ಪುದೀನ ಮತ್ತು ಸೊಪ್ಪು ಏನೇ ಸೊಪ್ಪಾದರೂ ನೀವು ತೊಳಿಬೇಕಂದ್ರೆ ಅದಕ್ಕೆ ಒಂಚೂರು ಉಪ್ಪು ಹಾಕಿ ತೊಳೀರಿ. ಆಗ ಅದರಲ್ಲಿ ಮಣ್ಣು, ಚಿಕ್ಕ ಚಿಕ್ಕ ಹುಳ ಇದ್ದಿದ್ದೆಲ್ಲ ಹೋಗುತ್ತೆ. ಈಗ ನಾನು ಅದು ಸೊಪ್ಪೆಲ್ಲ ನಾನು ತೊಳೆದ್ಬಿಟ್ಟು ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 5 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ ಮತ್ತು 1 ಸ್ಪೂನಷ್ಟು ಕಾಳು ಮೆಣಸು, 2 ಸ್ಪೂನಷ್ಟು ಧನಿಯಾ, ಒಂದು ಸ್ಪೂನು ಜೀರಿಗೆ ಹಾಕಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ, ತುಂಬ ನೀರೂ ಬೇಡ. ಈಗ ಇದು 4 ಸ್ಪೂನ್ ಎಣ್ಣೆಗೆ 1 ಸ್ಪೂನು ಜೀರಿಗೆ, 1 ಸ್ಪೂನು ಹಿಂಗು ಮತ್ತು ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಬೇಕು. ಈಗ ನಾವು ಏನು ಫೈನ್ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಈಗ ಈ ಎಣ್ಣೆಗೆ ಹಾಕ್ಕೊಳ್ಳಿ. ಅದು ಚೆನ್ನಾಗಿ ಕುದಿ ಬರಬೇಕು ಫ್ರೆಂಡ್ಸ್. ಕುದಿ ಬರ್ತಾ ಬರ್ತಾ ನಿಮಗೆ ಅದು ಕಲರ್ ಗೊತ್ತಾಗುತ್ತೆ. ಇದಕ್ಕೆ 1 ಸ್ಪೂನಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿ ಬರೋಕ್ಕೆ ಬಿಡಬೇಕು. ಈಗ ಇದು ಒಂದು 15-20 ಮಿನಿಟ್ಸ್ ಆದರೂ ಟೈಮ್ ತೊಗೊಳುತ್ತೆ. ಯಾಕಂದರೆ ಈ ಕನ್ಸಿಸ್ಟೆನ್ಸಿಲಿದೆಯಲ್ಲ ಅದು ಸ್ವಲ್ಪ ತಿಕ್ಕಾಗಬೇಕು. ಮತ್ತು ನೋಡಿ ಕಲರು ಡಾರ್ಕ್ ಗ್ರೀನ್ ಇದೆ, ಅದು ಲೈಟ್ ಗ್ರೀನ್ ಆಗುತ್ತೆ. ಅದು ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್, ಅದು ಕಲರ್ ಚೇಂಜ್ ಆಗ್ತಾ ಆಗ್ತಾ ತಿಕ್ನೆಸ್ ಬರುತ್ತಲ್ಲ, ನಿಮ್ಗಾಗ ಕನ್ಸಿಸ್ಟೆನ್ಸಿ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಈ ಥರ ನೀವು ಮಾಡಿಡಿ, ಅದು ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೊಂದ್ಸತಿ ಉಪ್ಪಿನಕಾಯಿ ಇಲ್ಲ ಅಂದ್ರೂ ಇದ್ರ ಜೊತೆ ಬರೀ ಅನ್ನ ಜೊತೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ತಿಂದರೆ ವಾವಾಗಿರುತ್ತೆ. ಈಗ ನೋಡಿ, ನಾನು 1 ಸ್ಪೂನಷ್ಟು ನಾನು ಹುಣಸೆ ರಸ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ನಾನು ಬೆಲ್ಲನೂ ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ನೋಡಿ ಈಗ ತಿಕ್ನೆಸ್ ಚೇಂಜ್ ಆಗಿದೆ ಅಲ್ಲ, ಕಲರು ಚೇಂಜ್ ಆಗ್ತಾ ಬರ್ತಾ ಇದೆ. ಇದೇ ಥರ ಇನ್ನೂ ಒಂದು 10 ನಿಮಿಷ ಅದು ಬೇಯಬೇಕು. ಆಗ ಫುಲ್ ಅದು ತಿಕ್ಕಾಗುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇದು ಸರಿ ಕನ್ಸಿಸ್ಟೆನ್ಸಿಲಿದೆ. ಇದು ನೀವು ಈಗ ಒಂದು 2 ಮಿನಿಟ್ಸಲ್ಲಿ ನೀವು ಅದನ್ನು 8 ಕಂಟೈನರಲ್ಲಿ ಹಾಕಿ, ಅಂದರೆ ಫಸ್ಟು ಫ್ರಿಜ್ಜಲ್ಲಿ ತೆಗೆದಿಡೋಕ್ಕಿಂತ ಮುಂಚೆ ಅದು ಫುಲ್ಲು ಕೂಲ್ ಆಗಲಿ, ಆಮೇಲೆ ಒಂದು ಬಾಕ್ಸಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ತೆಗೆದಿಡಿ. ಈಗ ನೋಡಿ, ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಜೊತೆ ತಿಂದರೆ ಸೂಪರ್ ಟೇಸ್ಟಿ ಫ್ರೆಂಡ್ಸ್. ಇದನ್ನು ಮಾಡಿ ಹೇಗೆ ಬರುತ್ತೆ ಅಂತೇಳಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ ಫ್ರೆಂಡ್ಸ್. Thank you.